ನೋಡಿ, ನಾನು ಫ್ರಿಡ್ಜಲ್ಲಿ ಇಟ್ಟಿದ್ದೆ ಅಲ್ವಾ, ಇದನ್ನು ಒಂದು ಕವರ್ ಕೂಡ ಮಾಡಿ ಇಟ್ಟಿದ್ದೆ ನಾನು. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ಹೊಸದಾಗಿ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ಹೊಸ ಮಾಹಿತಿಗಳು ಇರುವಂತಹ ವೀಡಿಯೋಗಳು ಬರ್ತಾ ಇರುತ್ತೆ, ಯೂಸ್ಫುಲ್ ಆದಂತಹ ವೀಡಿಯೋಗಳು ನೋಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಏನಿದೆ ಅಂತಂದರೆ, ಯಾರು ಡಯಟ್ ಮಾಡ್ತಾ ಇದ್ದರೆ, ಕೆಲವರು ನಾವು ಹೆಚ್ಚಿನ ಜನ ಏನು ಮಾಡ್ತಾ ಇದ್ದೀವಿ ಅಂತಂದರೆ, ಬೆಳಗ್ಗೆ ಹೊತ್ತು ಬಿಸಿ ನೀರಿಗೆ ನಿಂಬೆಹಣ್ಣು ರಸವನ್ನು ಹಾಕಿ ಕುಡಿಯುವಂತಹ ಒಂದು ಅಭ್ಯಾಸ ಇದೆ ಅಲ್ವಾ. ಆದರೆ ಅದ್ರ ಜೊತೆಗೆ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸನ್ನು ಕೂಡ ಬೆಳಗ್ಗೆ ಹೊತ್ತು ಕುಡಿಯೋದು ಬಹಳನೇ ಉಪಯುಕ್ತವಾದಂಥದ್ದು. ಪ್ರತಿದಿನ ನಾವು ಬೆಟ್ಟದ ನೆಲ್ಲಿಕಾಯಿನ ತಗೊಂಡು ನಾನು ಮಾಡಿ ನೋಡಿದ್ದೀನಿ, ಅದನ್ನು ಹೆಚ್ಚಿ ಮಿಕ್ಸಿ ಮಾಡಿ ಅದಕ್ಕೆ ಒಂದು ಅರ್ಧ ಮುಕ್ಕಾಲು ಗಂಟೆ ಅದಕ್ಕೆ ಆಗೋಗ್ಬಿಡುತ್ತೆ ನಾವು ಮಾಡಿ ಕುಡಿಯೋ ಅಷ್ಟೊತ್ತಿಗೆ. ಬೇರೆ ಕೆಲಸಗಳೆಲ್ಲ ಆಗಬೇಕಾಗಿರುತ್ತೆ ಬೆಳಗ್ಗೆ ಅಷ್ಟೊತ್ತಿಗೆ, ಏಕೆಂದರೆ ತುಂಬ ಬ್ಯುಸಿ ಇರ್ತೀವಿ ತಿಂಡಿ ಮಾಡೋದ್ರಲ್ಲಿ, ಮನೆ ಕೆಲಸದಲ್ಲಿ. ಆವಾಗ ಏನು ಮಾಡ್ಬೋದು ಈಸಿಯಾಗಿ ಇನ್ಸ್ಟಂಟಾಗಿ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸನ್ನು ಯಾವ ರೀತಿ ಕುಡಿಬೋದು, ಅದರಲ್ಲಿ ನಿಂಬೆಹಣ್ಣು ರಸ ಕೂಡ ಹಾಕ್ಕೊಂಡು ಯಾವ ರೀತಿ ಮಾಡ್ಬೋದು ಅನ್ನೋದನ್ನು ನಾನು ನಿಮಗೆ ಈಸಿಯಾಗಿ ತೋರಿಸ್ತೀನಿ. ಬನ್ನಿ, ತುಂಬ ತುಂಬ ಚೆನ್ನಾಗಿರುತ್ತೆ. ಇದೇನಿಲ್ಲ, ಇದರಲ್ಲಿ ಫ್ರಿಡ್ಜಲ್ಲಿ ಇಟ್ಬಿಟ್ಟು ಅದನ್ನು ಕ್ಯೂಬ್ಗಳನ್ನು ರೆಡಿ ಮಾಡ್ಕೋಬೇಕು. ಯಾವ ರೀತಿ ರೆಡಿ ಮಾಡ್ತೀನಿ ನಾನು ಅಂತ ಹೇಳಿ ನಾನು ನಿಮಗೆ ತೋರಿಸ್ತೀನಿ ಈಸಿಯಾಗಿ. ಇದನ್ನು ಮಾಡ್ಕೊಂಬಿಡಿ. ಬೆಳಗ್ಗೆ ಹೊತ್ತು ಒಂದು ಕ್ಯೂಬ್ ತೊಗೊಂಡು ಗ್ಲಾಸಿಗೆ ಹಾಕಿ ಸ್ವಲ್ಪ ಬಿಸಿ ನೀರನ್ನು ಅದಕ್ಕೆ ಹಾಕ್ಬಿಟ್ಟು ಕುಡಿಯೋದ್ರಿಂದ ನಮಗೆ ಕೆಲಸ ಕೂಡ ತುಂಬಾ ಕಡಿಮೆ ಆಗುತ್ತೆ. ಬೇರೆ ಕೆಲಸ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಕೂಡ ಕುಡಿಬೋದು. ಬನ್ನಿ, ಯಾವ ರೀತಿ ಅಂತ ಹೇಳಿ ನಾನು ತೋರಿಸ್ತೀನಿ.
ನೋಡಿ, ಬೆಟ್ಟದ ನೆಲ್ಲಿಕಾಯಿನ ತಗೊಂಡು ನಾನು ಒಂದು ಆರು ಬೆಟ್ಟದ ನೆಲ್ಲಿಕಾಯಿನ ತೊಗೊಂಡಿದ್ದೆ ನಾನು, ಪ್ರತಿದಿನ ಒಂದೊಂದು ಅಂತ ಹೇಳಿ. ಈಗ ಅದನ್ನು ಚಿಕ್ಕ ಚಿಕ್ಕದಾಗಿ ಹೆಚ್ಚಿ ಇಟ್ಕೊಂಡಿದ್ದೀನಿ. ಒಂದು ಚಿಕ್ಕ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ಇದ್ರ ಜೊತೆಗೆ ಸ್ವಲ್ಪ ಶುಂಠಿಯನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಸ್ವಲ್ಪ ಶುಂಠಿಯನ್ನು ಕೂಡ ಹೆಚ್ಚಿ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಶುಂಠಿ ಕೂಡ ಒಳ್ಳೆಯದು. ಶುಂಠಿ, ದಪ್ಪನೆಲ್ಲಿಕಾಯಿ ಮತ್ತು ನಿಂಬೆಹಣ್ಣು ಇದು ಮೂರು ಸೇರಿಸಿದಂತಹ ಈ ಜ್ಯೂಸನ್ನು ಪ್ರತಿದಿನ ಕುಡಿಯೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಆ್ಯಂಟಿ ಆಕ್ಸಿಡೆಂಟ್ ಆಗಿ ಕೂಡ ಇದು ಕೆಲಸ ಮಾಡುತ್ತೆ.
ಇವಾಗ ಮೂರನ್ನು
ಇದೆರಡನ್ನು ಕೂಡ ಚೆನ್ನಾಗಿ ರುಬ್ಕೊಳ್ಳೋಣ. ಚಿಕ್ಕ ಮಿಕ್ಸಿಗೆ ಹಾಕ್ಕೊಳ್ಳಿ, ಚೆನ್ನಾಗಿ ನುಣ್ಣಗಾಗುತ್ತೆ ಆವಾಗ ಚಿಕ್ಕ ಜಾರ್ಗೆ ಹಾಕ್ಕೊಂಡಾಗ.
ಇವಾಗ ನೋಡಿ ನುಣ್ಣಗೆ ರುಬ್ಕೊಂಡಿದ್ದೀನಿ. ಇದನ್ನು ಇವಾಗ ಒಂದು ಪಾತ್ರೆಗೆ ಹಾಕ್ಕೊಳ್ಳೋಣ ಮೊದಲು. ಆ ನಂತರ ಇದಕ್ಕೆ ಒಂದು ಸ್ವಲ್ಪ ನೀರನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ನೋಡಿ ಒಂದು ಚಿಕ್ಕ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ತುಂಬ ನುಣ್ಣಗಾಗಿದೆ ನೋಡಿ, ಚಿಕ್ಕ ಜಾರ್ ತೊಗೊಂಡಿದ್ರಿಂದ ಚೆನ್ನಾಗಿ ನುಣ್ಣಗಾಗಿದೆ. ಒಂದು ಸ್ವಲ್ಪ ನೀರು ಹಾಕ್ಕೊಂಡು
ನೋಡಿ, ಸ್ವಲ್ಪ ನೀರು ಹಾಕ್ಕೊಂಡು ಮತ್ತೆ ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನಾನು ಇದನ್ನು ಸೋಸ್ಕೊಳ್ತೀನಿ. ಸೋಸ್ಕೊಳ್ಳೋದಕ್ಕೆ ಮೊದಲು ನಿಂಬೆಹಣ್ಣನ್ನು ಸೇರಿಸ್ಕೊಳ್ಳೋಣ. ಅರ್ಧ ಅಷ್ಟು ನಾನು ನಿಂಬೆಹಣ್ಣನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಬೇಕಾದರೆ ಒಂದು ನಿಂಬೆಹಣ್ಣು ಕೂಡ ಸೇರಿಸ್ಕೊಳ್ಬೋದು. ಬೆಳಗ್ಗೆ ಹೊತ್ತು ನಿಂಬೆಹಣ್ಣು ರಸನ ಹಾಕ್ಕೊಂಡು ಕುಡಿತೀವಲ್ವ, ಇವಾಗ ನೋಡಿ ತುಂಬ ಹೆಲ್ದಿಯಾಗಿರುತ್ತೆ. ಈ ರೀತಿ ಮೂರು ಸೇರಿಸಿ ನಾವು ಮಿಕ್ಸಿ ಮಾಡಿ ಕುಡಿಯೋದ್ರಿಂದ, ಮೂರನ್ನು ಸೇರಿಸಿ ಈ ರೀತಿ ಜ್ಯೂಸ್ ಮಾಡಿ ಬೆಳಗ್ಗೆ ಹೊತ್ತು ಕುಡಿಯೋದು ಬಹಳ ಬಹಳ ಒಳ್ಳೆಯದು. ಈಗ ನಾನು ಒಂದು ಗ್ಲಾಸ್ಗೆ ಸೋಸ್ಕೊಂಡಿದ್ದೀನಿ. ನೋಡಿ, ನುಣ್ಣಗೆ ಆಗಿರಬೇಕದು, ಆವಾಗ ಚೆನ್ನಾಗಿ ರಸ ಬರುತ್ತೆ. ಒಂದು ಗ್ಲಾಸ್ ರಸನ ನಾನು ಇದರಲ್ಲಿ ಜ್ಯೂಸನ್ನು ತೊಗೊಂಡಿದ್ದೀನಿ. ನೀವು ಹೆಚ್ಚಿಗೆ ಬೇಕಾದರೂ ಮಾಡ್ಕೊಳ್ಬೋದು. ಅದನ್ನು ಇವಾಗ ನಾನು ಫ್ರಿಡ್ಜಲ್ಲಿರುವಂತಹ ಐಸ್ ಕ್ಯೂಬ್ದು ಟ್ರೇ ಇದೆಯಲ್ಲ, ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ನಾವು ಮಾಡಿಕೊಂಡಾಗ ಪ್ರತಿದಿನ ಈ ರೀತಿ ಮಾಡೋಂತಹ ಅವಶ್ಯಕತೆ ಇರಲ್ಲ. ಪ್ರತಿ ದಿವಸ ಏನು ಮಾಡ್ಬೋದು, ಒಂದು ಕ್ಯೂಬ್ ತೊಗೊಳ್ಳೋದು, ಬಿಸಿ ನೀರಿಗೆ ಹಾಕಿ ಕುಡಿತಾ ಇರೋದು. ಸಕ್ಕರೆನ ಹಾಕ್ಕೊಳ್ಬೇಡಿ, ಯಾಕಂತಂದರೆ ಡಯಟಲ್ಲಿರುವಾಗ ನಾವು ಸಕ್ಕರೆಯನ್ನು ಬಳಸಬಾರ್ದು, ಹಾಗೆ ಕುಡಿಬೇಕು. ಅದು ಖಾಲಿ ಹೊಟ್ಟೆಯಲ್ಲಿ ಬೆಳಗ್ಗೆ ಹೊತ್ತು ಕುಡಿಯೋದ್ರಿಂದ ತುಂಬಾ ಒಳ್ಳೆಯದು. ಖಾಲಿ ಹೊಟ್ಟೆ ಕುಡಿದ್ರೇ ಇದು ತುಂಬ ಕೆಲಸ ಮಾಡುತ್ತೆ. ನೋಡಿ, ಇವಾಗ ಇದನ್ನು ನಾನು ಫ್ರಿಡ್ಜ್ಗೆ ಇಟ್ಕೊಳ್ತಾ ಇದ್ದೀನಿ. ಮೇಲೆ ಒಂದು ಪ್ಲಾಸ್ಟಿಕ್ ಕವರ್ ಕೂಡ ಹಾಕಿಬಿಟ್ಟು ಫ್ರಿಡ್ಜ್ ಒಳಗಡೆ ಇಟ್ಬಿಡೋಣ. ಅದೆಲ್ಲ ಐಸ್ ಗಡ್ಡೆ ಆಗಲಿ, ಆಮೇಲಿಂದ ತೊಗೊಳ್ಳೋಣ ಅದನ್ನು. ನೋಡಿ, ಈ ಥರ ಮುಚ್ಚಿ ಇಟ್ಬಿಟ್ರೆ ಒಳ್ಳೆಯದು. ಯಾವುದೇ ಕಾರಣಕ್ಕೂ ಕಾರಣಕ್ಕೂ ಮುಚ್ಚಿಡೋದು ಒಳ್ಳೆಯದು ತುಂಬ. ಆ ರೀತಿ ನೋಡಿ, ಇನ್ನೊಂದು ಸ್ವಲ್ಪ ಹೊತ್ತಾಗುತ್ತೆ.
ನೋಡಿ, ನಾನು ಫ್ರಿಡ್ಜಲ್ಲಿ ಇಟ್ಟಿದ್ದೆ ಅಲ್ವಾ, ಇದನ್ನು ಒಂದು ಕವರ್ ಕೂಡ ಮಾಡಿ ಇಟ್ಟಿದ್ದೆ ನಾನು. ಎಷ್ಟು ಚೆನ್ನಾಗಾಗಿದೆ ನೋಡಿ. ಇವಾಗ ಇದನ್ನು ತೆಕ್ಕೊಳ್ಳೋಣ. ನೋಡಿ, ಐಸ್ ಕ್ಯೂಬ್ಗಳು ಮಾಡಿ ಇಟ್ಕೊಂಡಿದ್ವಲ್ಲ, ಬನ್ನಿ ಇವಾಗ ಇದನ್ನು ಒಂದಕ್ಕೆ ಹಾಕ್ಕೊಳ್ತೀನಿ.
ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಐಸ್ ಕ್ಯೂಬ್ ಅಲ್ವಾ. ನಾನು ಇವಾಗ ಇದಕ್ಕೆ ತೆಕ್ಕೊಂಬಿಡ್ತೀನಿ ಒಂದೊಂದೇ. ಮತ್ತು ಇದನ್ನು ಫ್ರಿಡ್ಜ್ಗೆ ಇಟ್ಕೊಂಡ್ರೆ ಪ್ರತಿದಿನ ಒಂದೊಂದು ತಗೊಂಡು ಕುಡಿಬೋದು. ಇವಾಗ ಬನ್ನಿ ಯಾವ ರೀತಿ ಕುಡಿಯೋದು ಅಂತೇಳಿ ತೋರಿಸ್ತೀನಿ ನಾನು. ಸ್ವಲ್ಪ ನೀರನ್ನು ಬಿಸಿ ಮಾಡ್ಕೊಂಡಿದ್ದೀನಿ. ನಿಮಗೆ ಒಂದು ಸಾಕಾಗಲ್ಲ ಅಂತ ಅಂದರೆ ಎರಡು ಬೇಕಾದರೂ ಹಾಕ್ಕೊಳ್ಬೋದು. ಎರಡು ಜಾಸ್ತಿ ಆಗುತ್ತಂದರೆ ಒಂದೇ ಸಾಕು. ನಾನು ಇನ್ನೂ ಒಂದು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನೀವು ಸ್ವಲ್ಪ ಜೇನುತುಪ್ಪ ಹಾಕ್ಕೊಳ್ಳೋರಾದರೆ ಹಾಕ್ಕೊಳ್ಳಿ, ಹಾಗೆ ಕುಡಿತೀನಿ ಅನ್ನೋರು ಹಾಗೆ ಕುಡೀರಿ, ಅಥವಾ ಸಕ್ಕರೆ ಹಾಕ್ಕೊಳ್ತೀನಿ ಅನ್ನೋರು ಕೂಡ ಸಕ್ಕರೆ ಕೂಡ ಇದಕ್ಕೆ ಹಾಕ್ಕೊಳ್ಬೋದು. ನೋಡಿ ಎಷ್ಟು ಈಸಿಯಾಗಿ ಆಯಿತು ಅಂತ ಹೇಳಿ. ಪ್ಲಾಸ್ಟಿಕ್ ಕವರ್ ಒಳಗಡೆಗೆ ಹಾಕಿ ತೆಗೆದಿಟ್ಬಿಟ್ರೆ ಒಂದು ತಗೊಂಡು ನಾವು ಒಂದು ಬೇಕಾ ನಿಮ್ಗೆ ಎರಡು ಬೇಕಾ ಈ ಥರ ಮಾಡಿ ತೆಗೆದಿಟ್ಕೊಂಬಿಡಿ. ಹದಿನೈದು ದಿನಕ್ಕೆ ಒಂದು ಸಲ ಮಾಡಿ ಇದನ್ನು ಇಟ್ಕೊಳ್ಬೋದು. ತುಂಬ ಚೆನ್ನಾಗಿದೆ. ನಾವಿಷ್ಟನ್ನು ಮಾಡ್ಕೋಬೇಕಂದ್ರೆ ಒಂದು ಅರ್ಧ ಗಂಟೆ ಆದರೂ ಬೇಕೇ ಬೇಕು ಇದಕ್ಕೆ. ಇವಾಗ ಏನಾಗುತ್ತೆ ಅಂದರೆ ಟೈಮ್ ಸೇವ್ ಆಗುತ್ತೆ. ಅಷ್ಟೇ ಇಲ್ಲ, ಇದನ್ನು ತಗೊಳ್ಳೋದ್ರಿಂದ ವೆಯ್ಟ್ ಲಾಸ್ ಆಗ್ಬೋದು, ಶುಗರ್ ಅಥವಾ ಬಿ ಪಿ ಏನೇ ಇದ್ದರೂ ಕೂಡ ಇದಕ್ಕೆ ತುಂಬ ಒಳ್ಳೆಯದು ಇದನ್ನು ಕುಡಿಯೋದ್ರಿಂದ. ಈ ಥರ ಮಾಡಿ ಉಪಯೋಗಿಸ್ಕೊಳ್ಳಿ, ತುಂಬ ಸುಲಭವಾಗುತ್ತೆ. ಅಷ್ಟೇ ಅಲ್ಲ, ನಮ್ಮ ಆರೋಗ್ಯಕ್ಕೂ ಕೂಡ ಇದು ಪ್ರತಿದಿನ ಕುಡಿಯೋದ್ರಿಂದ ಹೇರ್ ಗ್ರೋತ್ ಇರ್ಬೋದು, ಬಿ ಪಿ ಕಂಟ್ರೋಲ್ ಆಗೋದು, ಕೊಲೆಸ್ಟ್ರಾಲ್ ಕಡಿಮೆ ಆಗೋದು. ತುಂಬ ಫ್ಯಾಟ್ ಇದೀವಪ್ಪ ಇದು ಕುಡಿಯೋಣ ಅಂತಂದರೆ ಇದು ಪ್ರತಿದಿನ ಕುಡೀರಿ, ಇದು ತುಂಬಾ ಒಳ್ಳೆಯದು. ಇದಕ್ಕೆ ನಿಂಬೆಹಣ್ಣು ಕೂಡ ಹಾಕಿದ್ದೀನಿ ನಾನು. ವಿಡಿಯೋನ ಕರೆಕ್ಟಾಗಿ ಸ್ಕಿಪ್ ಮಾಡ್ದೆ ನೋಡಿ ಯಾವ ರೀತಿ ನಾನು ಮಾಡ್ಕೊಂಡು ಬಂದೆ ಅಂತ. ಈ ರೀತಿ ಮಾಡಿ ಕುಡೀರಿ. ನಿಮಗೆ ಸ್ವಲ್ಪ ಶುಗರ್ ಬೇಕು ಅಂತಂದರೆ ಹಾಕ್ಕೊಳ್ಳಿ. ಯಾಕಂದರೆ ಬೆಳಗ್ಗೆ ಹೊತ್ತು ನಾವು ಡಯಟಲ್ಲಿ ಇರಬೇಕಾದ್ರೆ ಡಯಟ್ ಚಾರ್ಟಲ್ಲಿ ನಾವು ಇದನ್ನು ಅಳವಡಿಸ್ಕೊಂಡಾಗ ಇದಕ್ಕೆ ಶುಗರ್ ಯಾವುದೇ ರೀತಿಯ ಸ್ವೀಟನ್ನು ಹಾಕಬಾರ್ದು, ಹೀಗೆ ಕುಡಿಬೇಕು. ಜೇನುತುಪ್ಪನ ಹಾಕ್ಕೊಳ್ತಾರೆ, ಅದು ಫ್ಯಾಟ್ ಬರ್ನ್ ಆಗುತ್ತೆ ಅಂತ. ಜೇನುತುಪ್ಪ ಬೇಕಾದರೆ ಹಾಕ್ಕೊಳ್ಳಿ. ಈ ಥರ ಕುಡಿಯೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಬೆಟ್ಟದ ನೆಲ್ಲಿಕಾಯಿನ ಪ್ರತಿದಿನ ಬಳಸೋದ್ರಿಂದ ನಾವು ಯಾವುದೇ ಕಾಯಿಲೆಗಳು ನಮಗೆ ಬರೋದಿಲ್ಲ.
ಎಲ್ಲ ಡಿಸೀಸಿಂದ ನಾವು ಪಾರಾಗಬೇಕು, ಯಾವುದೇ ಅನಾರೋಗ್ಯ ಸಮಸ್ಯೆ ಕಾಡಬಾರ್ದು ಅಂತ ಅಂದರೆ ಬೆಟ್ಟದ ನೆಲ್ಲಿಕಾಯಿ ಬಹಳನೇ ಒಳ್ಳೆಯದು. ವಿಟಮಿನ್ ಸಿ ತುಂಬ ರಿಚ್ ಇರುತ್ತೆ. ವಿಟಮಿನ್ ಸಿಯನ್ನು ಹೆಚ್ಚು ತಗೊಂಡಷ್ಟು ನಮಗೆ ಬಹಳನೇ ಒಳ್ಳೆಯದು. ಈ ಥರ ಮಾಡಿ. ಇವತ್ತಿನ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದೆ ಏನು ಮಾಡಬೇಕು? ಲೈಕ್ ಮಾಡಬೇಕು, ಶೇರ್ ಮಾಡಬೇಕು ಮತ್ತು ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸನ್ನು ನೋಡಿ. ಎಲ್ಲರಿಗೂ ಕೂಡ ತುಂಬ ತುಂಬ ಧನ್ಯವಾದಗಳು.